ಈಗ ಜಡ್ಲಾತೇವೆ ಕ್ಷಮೆ ಕೇಳಬೇಕು ಅಂತ ಹೇಳಿದ್ದಾರೆ ನ್ಯಾಯಾಲಯದಲ್ಲಿ ಎಲ್ಲರಿಗೂ ಕೂಡ ಗಮನ ಇಟ್ಕೊಂಡು ಕೆಲವು ಅಭಿಪ್ರಾಯ ಪಟ್ಟಿದ್ದಾರೆ ರಾಜ್ಯದ ಹಿತ ಕಾಪಾಡಬೇಕು ಭಾಷೆ ಹಿತ ಕಾಪಾಡಬೇಕು ನಿನ್ನೆ ಕೂಡ ನಾನು ಕೆಲವು ನಮ್ಮ ಸಾಹಿತಿಗಳ ಹತ್ರ ಮಾತಾಡ್ತೇನೆ ಅಪ್ಪ ನಾಗರಾಜ್ ಹತ್ರ ಮಾತಾಡ್ತೇನೆ ಏನಿದೆ ಸಾರಾಂಶ ಯಾರು ತಪ್ಪು ಯಾರು ಸರಿ ಇಲ್ಲ ಅಂತೇಳಿ ಚರ್ಚೆ ಮಾಡ್ತೀವಿ ಸೊ ನಾವೆಲ್ಲ ದ್ರಾವಿಡ ಭಾಗಕ್ಕೆ ಸೇರಿದಂತ ಮೇಲು ಕೀಳು ಅನ್ನೋದು ಏನಿಲ್ಲ ಎಲ್ಲರೂ ಒಟ್ಟಿಗೆ ಒಂದೇ ಸಂದರ್ಭದಲ್ಲಿ ಒಂದೊಂದು ಭಾಷೆಯಿಂದ ಎಲ್ಲ ಕೂಡ ಬಂದಿದೆ ನಾವು ಭಾಷೆ ಮಾತಾಡ್ಬೇಕಾರೆ ತೆಲುಗು ಕೆಲವು ಅಕ್ಷರಗಳು ಕಾಣ್ತದೆ ತಮಿಳ್ ಮಾತಾಡ್ಬೇಕಾದ್ರೆ ಕೆಲವು ಅಕ್ಷರಗಳು ಮಲಯಾಳಿ ಮಾತಾಡ್ಬೇಕಾದ್ರೆ ಕರ್ನಾಟಕ ಸೊ ಇದಕ್ಕೆ ನಾನು ಅದು ವೈಯಕ್ತಿಕವಾಗಿ ಬಹಳ ಮಟ್ಟದಲ್ಲೇ ಇದ್ದಾರೆ ನಮ್ಮೂರು ಕೂಡ ಸ್ವಲ್ಪ ಲಿಮಿಟೇಷನ್ ಇದ್ದಾರೆ ನಮ್ಮ ರಾಜ್ಯದ ನಾವು ಕೂಡ ನಾವು ದೊಡ್ಡಷ್ಟು ಮಾಡಿದ್ದೀವಿ ಅದಕ್ಕೆ ಎಲ್ಲರೂ ಹೋಗೋ ಕೂಡ ಇರುತ್ತೆ ಜಡ್ಜ್ ನ್ಯಾಯಾಲಯಕ್ಕೆ ಹೋಗಿದ್ದೆ ನ್ಯಾಯಾಲಯ ಏನು ಆದೇಶ ಕೊಟ್ಟಂತೆ ಎಲ್ಲರೂ ಪಾಲನೆ ಮಾಡಿದ್ರು ಅದಕ್ಕೆ ನಂದು ಕೂಡ ಸಾಮಾನ್ಯ ಪ್ರಹ್ಲಾದ್ ಜೋಶಿ ಹೇಳ್ತಾರೆ ಮಿತ್ರ ಪಕ್ಷ ಆಗಿರೋದ್ರಿಂದ ಇಲ್ಲಿ ಡಿ ಕೆ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯ ಸಾಫ್ಟ್ ಆಗಿದ್ದಾರೆ ಕಮಲ್ ಹಾಸನ್ ಪರ ಅವ್ರು ಮಾತಾಡೋದಕ್ಕೆ ಹಾಸನ್ ಸಾಫ್ಟ್ ಅಲ್ಲ ಭಾಷೆಗೆ ಜಾತಿಗೆ ರಾಜ್ಯಕ್ಕೆ ಜಡಕೂ ಬಿಜೆಪಿಯವರು ಭಾಗ ನಾವು ನಾವ್ಯಾವ್ ಒಂದ್ ಮಾಡೋದು ಅವರು ಕತ್ರಿ ನಾವು ಸೂಚಿಸದಲ್ಲೇ ಸ್ಟೀಲ್ ಅಲ್ಲೇ ಎರಡೋ ತಯಾರಾಗಿದೆ ಕತ್ತಿರೋ ತಯಾರ ನಾವು ಒಂದು ಮಾಡ ಬೆಳಗ್ಗೆ ಸಾಯಂಕಾಲ ಯಾವುದೋ ಯಾವ ರೂಪಕ್ಕೆ ಏನಾದ್ರು ತಿರುಗಿದ್ರೆ ಯಾರಾದ್ರೂ ಹೊಣೆ ಐವತ್ ಸಾವಿರ ಜನ ಹೊಸರು ಹೋಗ್ತಾರೆ ಬೆಂಗಳೂರಲ್ಲಿ ಇದ್ದಾರೆ ಅಲ್ಲಿಂದ ಇಲ್ಲಿಗೆ ಬರ್ತಾರೆ ವಾಸಕ್ಕೆ ಇಲ್ಲಿಂದ ಕೆಲಸ ಇವೆಲ್ಲ ಯಾರು ಜವಾಬ್ದಾರಿ ಇವೆಲ್ಲ ಸಣ್ಣ ಸಣ್ಣ ವಿಚಾರ ನ್ಯಾಯಾಲಯದಲ್ಲಿ ಅವರು ಹೇಳಿದ್ದಾರೆ ಶಿವಾಪುನೆ ಕೇಳುವಂತ ಖಂಡಿತ ಅವರು ಗೌರವ ಕೊಟ್ಟಿದ್ದಾರೆ ಶಿವಾಪಿನ ಕೇಳ್ತಾರೆ ಅಂತ ನಾನು ಭಾವಿಸ್ತೇನೆ ಅಷ್ಟೇ ನಮ್ಗೆ ಬೇರೆ ನಮ್ಮವರೆಲ್ಲ ಕನ್ನಡ ನಾನು ರಿಕ್ವೆಸ್ಟ್ ಮಾಡ್ತೀನಿ ಇದು ಬೇರೆ ಬೇರೆ ವಿಕೋಪಕ್ಕೆ ತೆಗೆದುಕೊಂಡು ಹೋಗಬಾರ್ದು ನೀವು ಹೋರಾಟ ಮಾಡ್ತಾ ಇದೀರಿ ಅದಕ್ಕೆ ಕೋರ್ಟ್ ಒಬ್ಬರೇ ಅವ್ರಿಗೆ ಅವರು ಕೋರ್ಟ್ಗೆ ಹಾಕಿದ್ರು ಅಂತ ನಾನು ಮಾಧ್ಯಮ ಒಂದು ತೀರ್ಪು ಕೊಟ್ಟಿದ್ದಾರೆ ಒಂದು ಸಲಹೆ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಅಲ್ಲ ಮಾಡ್ತಾರೆ ಪಾರ್ಟಿ ನೋಡಿ ಸ್ಕೂಲ್ ಲ ಯಾರು ಕಾನೂನನ್ನ ಕೈ ತೀಚೇ ಇಟ್ಕೊಳ್ಳೋಕೆ ಆಗೋಲ್ಲ ಮಕ್ಕಳ ಭೌಶಾ ಇಂಪಾರ್ಟೆಂಟ್ ಯಾವ ಕಾಂಗ್ರೆಸ್ ಲೀಡರ್ ಆಗಿರಲಿ ಯಾರು ಆಕ್ಟಿಂಗ್ ಯಾರನ್ನು ಸ್ಪೇರ್ ಮಾಡೋದಿಲ್ಲ ನಾನು ಪೊಲೀಸ್ ಕಮಿಷನರ್ ಗೆ ಡಿಡಿಪಿ ಗೆ ಡಿಸಿ ಗೆ ಕಾನೂನಲ್ಲಿದೆ ವಿ ಕ್ಯಾನ್ ಟೇಕ್ ಓನ್ ಇನ್ಸ್ಟಿಟ್ಯೂಷನ್ ಭೌಶಾ ಬಿಂಡ್ ಮಾಡಲಿಲ್ಲ ಅಂತಂದ್ರೆ ಇದನ್ನೆಲ್ಲ ನಾವು ಮಕ್ಕಳ ಮೇಲೆ ನಾವು ನಾನು ಶಾಲಾ ಶಿಕ್ಷಕರ ಮೇಲೆ ಸಿಗೂರ್ಬಲ ಮಾಡಿದ ಕಾರಣ ಮಾಡಿ ಲೀಗಲ್ ರಿಸ್ಟ್ ಆಕ್ಟಿವಿಟೀಸ್ ಡಿಫರೆಂಟ್ ನಾನು ಇನ್ಸ್ಟಿಟ್ಯೂಷನ್ ಅಂತ ಅದರ ಅದು ಪಬ್ಲಿಕ್ ಇಟ್ ಇಸ್ ನಾಟ್ ಎ ಪ್ರೈভেট ಫಂಡ್ ಎನಿ ಚಾರಿಟಬಲ್ ಇನ್ಸ್ಟಿಟ್ಯೂಷನ್ ಆಫ್ ಫಂಡ್ ನಾವು ತಿಂಗೆ ನಾನು ಸಬ್ಸೆನರ್ಸ್ ಅಷ್ಟೇ ನಾನು ಇನ್ನು वारिसದಾರ ಅಷ್ಟೇ ನಾನು ಮಾಲೀಕನ ಆಗಲಿಕ್ಕೆ ಆಗೋದಿಲ್ಲ ಅದು ಎಲ್ಲ ಸಂಸ್ಥೆಗಳು ತಿಳ್ಕೊಳ್ಬೇಕು ವಾಟ್ ಎವರ್ ಮೇಕಮ್ ವಿಲ್ ಪ್ರೊಟೆಕ್ಟ್ ದಿ ಇಂಟರೆಸ್ಟ್ ಆಫ್ ದಿ ಸ್ಟೂಡೆಂಟ್ಸ್ ಪೇರೆಂಟ್ಸ್ ಅಂಡ್ ದಿ ಟೀಚರ್ಸ್ ಎಲ್ಲರೂ ಸ್ವಲ್ಪ ಕಾನೂನಿಗೆ ಗೌರವ ಕೊಡಬೇಕು ಇಸ್ ನೋಡಿ ಅವಶ್ಯಕತೆ ಔಟ್ ಆಗಿಲ್ಲ ಅಂದ್ರೆ ಖಂಡಿತ ವಿಸಿಟ್ ಮಾಡ್ತೀನಿ ನಾನು ಯಾಕಂದ್ರೆ ಅಷ್ಟು ಜನ ಪೇರೆಂಟ್ಸು ಟೀಚರ್ಸ್ ಎಲ್ಲ ಬಂದು ನನ್ನ ಭೇಟಿ ಮಾಡಿ ಕೇಳ್ಕೊಂಡಾಗ ಒಬ್ಬ ಡಿಸ್ಟಿಕ್ ಮಿನಿಸ್ಟರ್ ಆಗಿ ನಾನು ಹೋಗಿಲ್ಲ ಅಂತದ್ದು ತಪ್ಪಾಗ್ತದೆ ನಾನು ಫೋನ್ ಮಾಡಿ ಔಟ್ ಮಾಡಬೇಕು ಅಂತ ಎಲ್ಲ ಕರ್ನಾಟಕದ ಜನತೆ ಇಡೀ ಭಾರತದಲ್ಲಿ ಆರ್ ಸಿ ಜನತೆ ಪರವಾಗಿ ನಮ್ಮ ಆರ್ ಸಿ ಬಿಡಾಟುಗಳಿಗೆ ಆಟಗಾರ ಶುಭ ಆರಂಭಿಸಬೇಕು ಇವ್ರಿಗೆದ್ದು ಕಪ್ಪನ್ನ ಎಲ್ಲ ನಮ್ಮ ಜನ ಸಾಯಂಕಾಲ ಸ್ವಲ್ಪ ರಜೆ ಪುಡಿ ಬಹಳ ಆಸಕ್ತಿ ನಮ್ಮ ಗೌರವ ಉಳಿಸ್ಬೇಕು 我来打工也是三。<Yeah. S 1>